ಗುಜರಾತ್ನಲ್ಲಿ ಏರ್ ಇಂಡಿಯಾ ವಿಮಾನ ದುರಂತಕ್ಕೆ ಸಂಬಂಧಪಟ್ಟಂತೆ ಮೃತರ ಕುಟುಂಬಗಳಿಗೆ ತಲಾ 1 ಕೋಟಿ ಪರಿಹಾರವನ್ನು ಟಾಟಾ ಗ್ರೂಪ್ ಘೋಷಣೆ ಮಾಡಿದೆ. ಯಾರೆಲ್ಲ ಅದರಲ್ಲಿ ಜೀವ ಕಳೆದುಕೊಂಡಿದ್ದಾರೋ ಅವರೆಲ್ಲರಿಗೂ ಕೂಡ ತಲಾ 1 ಕೋಟಿ ರೂಪಾಯಿ ಪರಿಹಾರವನ್ನು ಟಾಟಾ ಗ್ರೂಪ್ ಇಲ್ಲಿ ಘೋಷಣೆ ಮಾಡಿದೆ. ಟಾಟಾ ಗ್ರೂಪ್ ಮಾಲೀಕತ್ವದ ಏರ್ ಇಂಡಿಯಾ ಗಾಯಾಳುಗಳ ವೈದ್ಯಕೀಯ ವೆಚ್ಚ ಭರಿಸುವ ಘೋಷಣೆ ಮಾಡಿದೆ. ಇಲ್ಲಿ ಬಿಜಿ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ನಿರ್ಮಾಣಕ್ಕೂ ಕೂಡ ಬೆಂಬಲ ಕೊಡುವುದಾಗಿ ಅದು ಹೇಳಿದೆ. ಇಲ್ಲಿ ಮೆಡಿಕಲ್ ಹಾಸ್ಟೆಲ್ ಇತ್ತಲ್ಲ ಅಲ್ಲಿ, ಅದರ ಮೇಲೆ ವಿಮಾನ ಬಿದ್ದು ಹೋಯ್ತಲ್ಲ, ಆ ಹಾಸ್ಟೆಲ್ ಕಟ್ಟಡವೇ ಹೊರಟೋಯ್ತಲ್ಲಿ, ಸುಟ್ಟು ಕರಕಲಾಗ್ಬಿಟ್ಟಿದೆ. ಅದು ಕೂಡ ಅದನ್ನು ನಿರ್ಮಾಣ ಮಾಡಿಕೊಡ್ತೀವಿ. ಜೊತೆಗೆ ಈ ದುರಂತದಲ್ಲಿ ಯಾರೆಲ್ಲ ತೀರ್ಕೊಂಡಿದ್ದಾರೋ ಅವರ ಫ್ಯಾಮಿಲಿಗೆ ತಲಾ 1 ಕೋಟಿ ರೂಪಾಯಿ ಪರಿಹಾರ ಕೊಡ್ತೀವಿ ಅಂಥೇಳಿ. ವಿಮಾನ ದುರಂತಗಳಿಗೆ ಆ ಪರಿಹಾರ ಕೊಡಲೇಬೇಕು ಅಂತ ಕಾನೂನು ಕೂಡ ಇದೆ. 1 ಕೋಟಿ ಪರಿಹಾರ ಸಿಗಲೇಬೇಕು ಅವರಿಗೆ. ವಿಮಾನಯಾನ ದುರಂತದಲ್ಲಿ ಯಾರೇ ತೀರಿಕೊಂಡರೂ 1 ಕೋಟಿ ಪರಿಹಾರ ಸಿಗಬೇಕು ಅಂತ ಇದು ಒಂದು ಭಾಗ. ಎರಡನೆಯ ಭಾಗ ಅಂತ ಬಂದಾಗ, ಬ್ಯಾಂಕ್ಗಳಲ್ಲಿ ಅಕಸ್ಮಾತ್ ಇವರೇನಾದರೂ ಒಳ್ಳೆ ಕಾರ್ಡನ್ನು ಹೋಲ್ಡರ್ ಆಗಿದ್ದರೆ, ಇವರು ಪ್ಲಾಟಿನಮ್ ಕಾರ್ಡು, ಗೋಲ್ಡ್ ಕಾರ್ಡು ಏನೋ ಹೇಳ್ತಾರಲ್ಲ, ಕೆಲವು ಬ್ಯಾಂಕ್ಗಳು ಕೆಲವು ರೀತಿಯಲ್ಲಿ ಸೌಲಭ್ಯವನ್ನು ಕೊಡ್ತವೆ ಅವರಿಗೆ. ವಿಮಾನ ನಿಲ್ದಾಣಗಳ ಲಾಂಜ್ನಲ್ಲಿ ಊಟದ ಸವಲತ್ತುಗಳು, ಫ್ರೀಯಾಗಿ ಅವರಿಗೆ ಊಟ ತಿನ್ನಬಹುದಾಗತ್ತೆ ಅವರಿಗೆ ಅಂತ ಒಂದಿರುತ್ತೆ. ಅಟ್ the same time ಅಲ್ಲಿಯೂ ಕೂಡ ಆ ಬ್ಯಾಂಕ್ಗಳ ಕಡೆಯಿಂದ 1 ಕೋಟಿ ಪರಿಹಾರ ಅಂತ ಇರುತ್ತೆ. ಇರಲಿ, ಬಿಜಿ ಮೆಡಿಕಲ್ ಕಾಲೇಜಿನ ಹಾಸ್ಟೆಲನ್ನು ಕೂಡ ಟಾಟಾ ಗ್ರೂಪ್ ನಿರ್ಮಾಣ ಮಾಡಿಕೊಡುತ್ತಂತೆ ಟಾಟಾ ಸನ್ಸ್ನ ಅಧ್ಯಕ್ಷ ಎನ್ ಚಂದ್ರಶೇಖರ್ ಘೋಷಣೆ ಮಾಡಿದ್ದಾರೆ.